ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಗುರುವಾರದ ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ಗುರುವಾರ ಪೂಜೆ ಸಾಮಾನು ತೊಳಿಬೇಕು, ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೋಬೇಕು, ತುಂಬ ಕೆಲಸ ಇದೆ. ಅದಕ್ಕೆ ಅಕ್ಕಿ ತರಿ ಉಪ್ಪಿಟ್ಟನ್ನ ಮಾಡ್ತಾ ಇದ್ದೀನಿ. ಬನ್ನಿ ವಿಡಿಯೋ ಶುರು ಮಾಡೋಣ. ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಹಾಕಿ ಅಂತ ಹೇಳ್ತಾ welcome to Kempi's kitchen. ಮನೆಯಲ್ಲೇ ಅಕ್ಕಿನ ತೊಳೆದು ನೆರಳಲ್ಲಿ ನೆನೆ ಹಾಕಿ ಅದನ್ನು ರವೆ ಮಾಡಿಸ್ಕೊಂಬಂದು ಅದನ್ನು ಹುರಿದು ಉಪ್ಪಿಟ್ಟು ಮಾಡಿದ್ರೆ ಅದರ ರುಚಿನೇ ಬೇರೆ, ತುಂಬ ಚೆನ್ನಾಗಿರುತ್ತೆ. ಅದೇ ನಾವು ಅಂಗಡಿನಲ್ಲಿ ತಂದು ರವೆ ಎಲ್ಲ ಥರ ಬ್ರ್ಯಾಂಡ್ಗಳಲ್ಲೂ ಸಿಗುತ್ತೆ, ಎಲ್ಲ ಅಂಗಡಿಗಳಲ್ಲೂ ಸಿಗುತ್ತೆ. ಅಕ್ಕಿ ತರಿ ಅಥವಾ ಅಕ್ಕಿ ರವೆ ಕೊಡಿ ಅಂದರೂ ಕೊಡ್ತಾರೆ. ಅದನ್ನು ತಂದು ನಾವು ಉಪ್ಪಿಟ್ಟು ಮಾಡಿ ತಿಂದರೆ ಅಷ್ಟೊಂದು ರುಚಿ ಕೊಡೋದಿಲ್ಲ. ಯಾಕೆಂದರೆ ನಾನು ಸಹ ಇವತ್ತು ಅದೇ ಕೆಲಸ ಮಾಡಿರೋದು, ಅಂಗಡಿಯಿಂದ ತಂದಿರೋ ರವೆನಲ್ಲಿ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಇದು ಅಕ್ಕಿ ತರಿನೇ, ಆದರೆ ಅಷ್ಟೊಂದು ನನಗೆ ಇಷ್ಟ ಆಗಲಿಲ್ಲ. ಮನೇಲಾದರೆ ತೊಳೆದು ಅದು ನೆರಳಲ್ಲಿ ಒಣಗಿಸಿ, ಬಿಸಿಲಲ್ಲಿ ಒಣಗಿಸ್ಬಾರ್ದು, ನೆರಳಲ್ಲೇ ಚೆನ್ನಾಗಿ ಒಣಗಿಸಿ ಆಮೇಲೆ ಒಂದು ಹತ್ತು ನಿಮಿಷ ಬಿಸಿಲಲ್ಲಿ ಒಣಗಿಸಿ ಆಮೇಲೆ ಮಿಲ್ಲಿಗೆ ಕೊಟ್ಟರೆ ಚೆನ್ನಾಗಿ ಸಣ್ಣ ರವೆ ಥರನೇ ಮಾಡಿಕೊಡ್ತಾರೆ. ಆಮೇಲೆ ಜರಡಿ ಹಿಡಿದು ನಮ್ಮ ರವೆನ ಹುರಿದಿಟ್ಕೊಳ್ಳಾರು ಹುರಿದಿಟ್ಕೊಬಿಟ್ರೆ ಬೆಸ್ಟ್ ಅಂತಲೇ ಹೇಳ್ತೀನಿ. ಲೋ ಫ್ಲೇಮಲ್ಲಿ ಹುರಿಬೇಕು, ಹೈ ಫ್ಲೇಮಲ್ಲಿ ಹುರಿಬಾರ್ದು. ಇನ್ನು ಉಪ್ಪಿಟ್ಟಿಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈರುಳ್ಳಿ, ಹಸಿಮೆಣ್ಸಿಕಾಯಿ, ಕರಿಬೇವು ಸೊಪ್ಪು, ಕೊತ್ತಂಬರಿ ಸೊಪ್ಪು ಎಲ್ಲನೂ, ಆಮೇಲೆ ಟೊಮೊಟೊ ಎಲ್ಲ ಹಾಕ್ಕೊಳ್ತಾ ಇದ್ದೀನಿ. ತರಕಾರಿ ಇದ್ದರೆ ಖಂಡಿತ ಹಾಕ್ಕೋಬೋದು. ತರಕಾರಿ ಸ್ವಲ್ಪ ಸ್ವಲ್ಪ ಇತ್ತು, ಹಾಗಾಗಿ ಅತ್ತಾಗೂ ಇಲ್ಲ ಇತ್ತಾಗೂ ಇಲ್ಲ ನಂಗೆ ಆಗ್ಬಿಡುತ್ತೆ ಅಂದ್ಬಿಟ್ಟು ಬರೀ ಉಪ್ಪಿಟ್ಟನ್ನೇ ಮಾಡ್ತಾಯಿದ್ದೀನಿ. ಇದ್ರ ಜೊತೆಗೆ ಸ್ವಲ್ಪ ಒಣಮೆಣ್ಸಿಕಾಯಿ ಇದ್ದರೆ ಇನ್ನೂ ಚೆನ್ನ. ಹುಳಿ ಟೊಮೊಟೊ ಅಥವಾ ಸಿಹಿ ಟೊಮೊಟೊ ಎರಡರಲ್ಲಿ ಯಾವ್ದು ಬೇಕಾದ್ರೂ ಹಾಕೋಬೋದು. ನಾನು ಟೊಮೊಟೊನೂ ಹಾಕ್ತಾಯಿದ್ದೀನಿ, ಅದ್ರ ಜೊತೆಗೆ ನಿಂಬೆ ರಸನೂ ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಅಕ್ಕಿ ತರಿ ಉಪ್ಪಿಟ್ಟಿಗೆ ನಿಂಬೆ ರಸ ಟೇಸ್ಟ್ ಮಾತ್ರ ತುಂಬ ತುಂಬಾ ಸೂಪರಾಗಿರುತ್ತೆ. ಯಾರಾದರೂ ನನ್ನ ನನಗೆ ಇವತ್ತಿಗೂ ಅಷ್ಟೇ ಉಪ್ಪಿಟ್ಟು ಮಾಡಿದಾಗ ಪಕ್ಕದಲ್ಲಿ ಒಂಚೂರು ನಿಂಬೆಹಣ್ಣು ಇರಬೇಕು, ಅದಕ್ಕೆ ಮೇಲೆ ಹಿಂಡ್ಕೊಂಡು ಊಟ ಮಾಡೋದಕ್ಕೆ ತುಂಬ ಇಷ್ಟಪಡ್ತಿ ಇಷ್ಟಪಡ್ತೀನಿ. ಯಾರಿಗೆಲ್ಲ ಆ ಥರ ನಿಂಬೆಹಣ್ಣು ಇಟ್ಕೊಂಡು ಊಟ ಮಾಡೋದಕ್ಕೆ ಇಷ್ಟಪಡ್ತೀರಾ? ಖಂಡಿತ ಕಮೆಂಟ್ ಹಾಕಿ. ನಿನ್ನೆ ವೀಡಿಯೋಗೆ ಒಳ್ಳೊಳ್ಳೆ ಕಮೆಂಟ್ ಹಾಕಿದ್ದೀರಾ, ವ್ಯೂಸು ಚೆನ್ನಾಗಾಗಿದೆ, ಲೈಕು ಚೆನ್ನಾಗಿ ಕೊಟ್ಟಿದ್ದೀರಾ, thank you so much. ಯಾಕೆಂದರೆ ಮನೆ ದೇವರು ನಮ್ಮ ತಂದೆ ತಾಯಿ ಇದ್ದಾಗೆ, ಮಕ್ಕಳಿದ್ದಾಗೆ, ಮಕ್ಕಳಿಗೂ ಅಪ್ಪ ಅಮ್ಮನಿಗೂ ಏನು ಸಂಬಂಧ ಇದೆಯೋ ಅದೇ ಥರನೇ ನಮ್ಮ ಮನೆ ದೇ ದೈವಕ್ಕೂ ನಮಗೂ ಇರುವಂಥ ಸಂಬಂಧ. ಮನೆ ದೇವರು ಕೋ ನಮ್ಮ ಅಪ್ಪ ಅಮ್ಮ ಕೋಪ ಮಾಡಿಕೊಂಡು ಮನೆಯಿಂದ ಮನೆ ಮಕ್ಕಳು ಹೊರಗಡೆ ಹಾಕಿದ್ರೆ ಆ ಮಕ್ಕಳು ಪಾಡೇನು? ಯಾರನ್ನು ಅಪ್ಪ ಅಮ್ಮ ಅಂತ ಕರಿಬೇಕು? ಬೇರೆಯವ್ರನ್ನ ಅಪ್ಪ ಅಮ್ಮ ಅಂತ ಕರೆಯೋಕ್ಕಾಗತ್ತಾ? ಅಪ್ಪ ಅಮ್ಮ ಅಂತ ಅವ್ರು ಎಷ್ಟು ದಿನ ಅನ್ನಿಸ್ಕೊಳ್ತಾರೆ? ನಿಜವಾಗ್ಲೂ ಒರಿಜಿನಲಾಗಿ ಅಪ್ಪ ಅಮ್ಮ ಆಗ್ತಾರಾ? ಇಲ್ಲ ಅಲ್ವಾ? ಅದೇ ಥರನೇ ಮನೆ ದೇವರು. ಹಾಗೆಯೇ ಮಕ್ಕಳು ಅಪ್ಪ ಅಮ್ಮನ ಮನೆಯಿಂದ ಹೊರಗಡೆ ಹಾಕಿದ್ರೆ ಅಪ್ಪ ಅಮ್ಮ ಎಲ್ಲಿಗೆ ಹೋಗಬೇಕು? ಬೇರೆಯವ್ರನ್ನ ಮಕ್ಕಳು ಅಂತ ಹೇಳ್ಕೊಳಕ್ಕಾಗುತ್ತಾ? ಸೇಮು ಎಲ್ಲ ಅಷ್ಟೇ. ನಾವು ಯಾವತ್ತು ಬೇರೆಯವ್ರನ್ನ ಅಪ್ಪ ಅಂತ ಹೇಳ್ತೀವೋ, ಯಾವತ್ತೂ ಅಮ್ಮ ಅಂತ ಹೇಳ್ತೀವೋ, ಅದು ತಾತ್ಕಾಲಿಕ ಹೊರತು ಸಂಪೂರ್ಣವಾಗಿ ಸ್ವಂತ ಸ್ವಂತದಾಗಿ ಕೊನೆಯ ಉಸಿರು ತನಕ ಇರೋದಿಲ್ವೋ, ಅದೇ ಥರನೇ ಮನೆ ದೇವರು ಬಿಟ್ಟು ಬೇರೆ ದೇವರನ್ನ ಪೂಜೆ ಮಾಡಿದ್ರೆ ಅದೆಲ್ಲ ತಾತ್ಕಾಲಿಕ. ಮೊದಲು ಮನೆ ದೇವರ ಪ್ರಾಮುಖ್ಯತೆ, ಆಮೇಲೆ ನಿಮ್ಗೆ ಇಷ್ಟ ಬಂದು ದೇವರನ್ನ ಪೂಜೆ ಮಾಡ್ಕೊಳ್ಳಿ.
ಖಂಡಿತವಾಗ್ಲೂ. ಯಾಕೆಂದರೆ ದೇವರು ಕಲ್ಲು ನೀರು ಕರಗವತ್ತಲಿ ಅಂದರೆ ಹನ್ನೆರಡು ರಾತ್ರಿ ರಾತ್ರಿ ಮಧ್ಯರಾತ್ರಿ ಹನ್ನೆರಡುವರೆಯಿಂದ ಬೆಳಗಿನ ಜಾವ ಐದೂವರೆ ತನಕ ಎಲ್ಲ ದೇವರುಗಳು ಸಂಚಾರ ನಡೆಸ್ತಾರಂತೆ, ಜಗತ್ತನ್ನೇ ಸುತ್ತಾರಂತೆ. ಆಗ ಆಗು ಹೋಗುಗಳನ್ನ ಕುತ್ಕೊಂಡು ಮಾತಾಡ್ತಾರಂತೆ. ಏನಪ್ಪ ದೊರೆಸ್ವಾಮಿ, ಏನು ನಿನ್ನ ಭಕ್ತಾದಿ ನಾ ಅಪ್ಪ ಅಪ್ಪ ಅಂತ ಪೂಜೆ ಮಾಡ್ತಿದ್ದವರು ಇವತ್ತು ನಿನ್ನನ್ನು ಬಿಟ್ಬಿಟ್ಟು ನನ್ನ ಹತ್ರ ಬಂದಿದ್ದಾರಲ್ಲಯ್ಯ, ನನ್ನ ಮ ನನ್ನನ್ನು ಪೂಜೆ ಮಾಡೋ ನಾನು ಕುಲಸ್ಥರನ್ನ ನಾನು ಬಿಟ್ಟು ಹೇಗಯ್ಯ ನಿಮ್ಮ ಕಡೆಯವ್ರು ನಾನು ಒಳ್ಳೇದು ಮಾಡಿ ಮಾಡಲಿ, ನೀನು ಕುಲದೇವರಾಗಿದೆಯಾ, ನೀನು ನೋಡ್ಕೊ ಅಂತ ಹೇಳ್ತಾರಂತೆ. ಆಗ ಎಷ್ಟು ಅವರು ನೋವಾಗೋದಿಲ್ಲ. ನನ್ನನ್ನು ಕುಲದೈವನಾಗಿ ಮನೆ ದೇವರಾಗಿ ಪೂಜಿಸ್ತಿರೋ ಇವರು ಬೇರೆಯವ್ರನ್ನ ಬೇಡ್ತಾ ಇದ್ದಾರಲ್ಲ, ಬೇರೆಯವ್ರನ್ನ ಇಷ್ಟೊಂದು ಪೂಜೆ ಮಾಡ್ತಾ ಇದ್ದಾರಲ್ಲ, ಅದೇ ಪೂಜೆನ ನಾನು ಮಾಡಿದ್ರೆ ನನ್ನನ್ನು ಕೇಳಿ ನಾನು ಕೊಡಲ್ಲ ಅಂತ ಹೇಳ್ತೀನ? ಏನು ಕೇಳಿದಕ್ಕೊಂದು ಒಂದೆರಡು ಸಲ ಬೇಡ್ಕೊಂಡು ಕಾಡ್ಕೊಂಡು ಕಣ್ಣೀರು ಇಟ್ಟು ಕೇಳಿದ್ರೆ ಖಂಡಿತ ಕೊಟ್ಟೆ ಕೊಡ್ತೀನಿ, ಇವ್ರು ಮಾಡಿರೋ ತಪ್ಪಿಗೆ ನಂಗೆ ಅಷ್ಟು ಶಿಕ್ಷೆ ಕೊಡೋ ಹಕ್ಕಿಲ್ವಾ ಅಂತ ನಮ್ಮ ದೇವರುಗಳು, ಮನೆ ದೇವರು, ಹೆಣ್ಣು ದೇವರು, ಗಂಡು ದೇವರು ಎಲ್ಲರೂ ಕುತ್ಕೊಂಡು ಮೀಟಿಂಗ್ ಮಾಡ್ತಾರೆ. ಆವಾಗ ಲಾಸ್ಟಲ್ಲಿ ಏನಾಗುತ್ತೆ ಗೊತ್ತಾ? ಮನೆ ದೇವರು ಕೈ ಬಿಡ್ತಾರೆ, ಇಷ್ಟಪಟ್ಟಿರೋ ದೇವರು, ಪೂಜೆ ಮಾಡ್ತಿರೋ ದೇವರು ಎಲ್ಲ ಕೈ ಬಿಡ್ತಾರೆ. ಅಯ್ಯೋ ನನ್ನ ಮನೆ ದೇವ ನನ್ನ ಕೈ ಕೈ ಹಿಡೀಲಿಲ್ಲ, ನಾ ಕಣ್ಕಂಡು ದೇವ್ರಿಗೆಲ್ಲ ಕೈ ಮುಗಿದೆ ಕಣವ, ಎಲ್ಲ ವ್ರತಗಳನ್ನು ಮಾಡಿದೆ, ಹೇಳ್ದು ಹೇಳ್ದು ಪೂಜೆನೆಲ್ಲ ಮಾಡಿದೆ, ಯಾರೂ ನನ್ನ ಕೈ ಹಿಡಿಲಿಲ್ಲ ಅಂತಿರಲ್ಲ. ತುಂಬ ಜನದ ಬಾಯಲ್ಲಿ ಇದು ಮಾತನ್ನು ಕೇಳ್ತೀನಿ, ಕೇಳಿದ್ದೀನಿ ಕೂಡ. ತುಂಬ ಜನ ತುಂಬ ಜನ ಅಂತಾರೆ. ಅದಕ್ಕೆ ಕಾರಣಕರ್ತರು ನಾವೇ ಆಗಿರ್ತೀವಿ. ನನ್ನ ಅಪ್ಪ ಅಮ್ಮನ ನಾನು ನಂಬದೆ ಬೇರೆಯವ್ರನ್ನ ಅಪ್ಪ ಅಮ್ಮ ಅಂತ ನಂಬ್ ನಂಬ್ಕೊಂಡು ಓದ್ ಹೋಗೋದು ನಮ್ಮ ಹುಟ್ಟಾಳ್ತನ ಅಲ್ವಾ? ಅದೇ ಥರನೇ ಮನೆ ದೈವದ್ದು ಅಷ್ಟೇ. ದಯವಿಟ್ಟು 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 ಮನೆ ದೇವರನ್ನು ಪೂಜೆ ಮಾಡಿ. ನಿಮಗೇನೇ ಕಷ್ಟ ಇರಲಿ ರೀ, ನಿಜಕ್ಕೂ ಬಡತನ ಹೋಗಿ ಸಿರಿತನ ಬರುತ್ತೆ, ಮನಸ್ಸು ಶಾಂತಿ ನೆಮ್ಮದಿ ಎಲ್ಲ ಸಿಗುತ್ತೆ, ಗೌರವ, ಆರೋಗ್ಯ, ಗೌರವಕ್ಕಿಂತ ದೊಡ್ಡದು ಇನ್ನೇನಿದೆ? ಸಿರಿ ಸಂಪತ್ತು ಎಲ್ಲ ಎಲ್ಲನೂ ಕೊಡ್ತಾರೆ. ಖಂಡಿತ ಕೇಳಿ, ಅಮ್ಮನ ಹತ್ರ ಹೆಂಗೆ ಕೇಳ್ತೀವೋ ಅದೇ ಥರನೇ ಕೇಳಿ. ಅಪ್ಪನ ಹತ್ರ ಹೆಂಗೆ ಕೇಳ್ತೀವೋ ಭಯದಿಂದ ಭಕ್ತಿಯಿಂದ, ಅಪ್ಪ ಏನಾದರೂ ಬೈದು ಬಿಡ್ತಾರೇನೋ, ರೇಗ್ ಬಿಡ್ತಾರೇನೋ ಅಯ್ಯೋ ಅಂತಂದ್ಬಿಟ್ಟು ಯಾವ ರೀತಿ ಅಪ್ಪನಿಗೆ ಭಯ ಭಕ್ತಿಯಿಂದ ಕೇ ಕೇಳ್ತೀವಿ. ಅಪ್ಪನಿಗೊಂದು ಲೋಟ ನೀರು ಇಡಬೇಕಾದ್ರೆ, ಒಂದು ಲೋಟ ಕಾಫಿ ಕೊಡಬೇಕಾದ್ರೆ ಕ್ಲೀನಾಗಿ ಕೈ ತೊಳ್ಕೊಂಡು ತಲೆ ಎಲ್ಲ ಸರಿ ಮಾಡಿಕೊಂಡು ಬಟ್ಟೆ ಎಲ್ಲ ಸರಿ ಮಾಡ್ಕೊಂಡು ಹೋಗ್ತೀವಿ. ಯಾಕೆಂದರೆ ಅಪ್ಪ ಅವರು ಭಯ ಹಂಗಿರುತ್ತೆ. ಅದೇ ಥರನೇ ಮನೆ ದೇವ್ರಿಗೂ ಭಯ ಭಕ್ತಿ ಪ್ರೀತಿ ಎಲ್ಲ ಇದ್ದರೆ ಮಾತ್ರ ಅವ್ರು ಯಾವತ್ತೂ ನಮ್ಮನ್ನು ಕೈ ಬಿಡೋದಿಲ್ಲ ಅಂತ ಹೇಳ್ತೀನಿ. ಬನ್ನಿ, ರುಚಿ ರುಚಿಯಾಗಿರೋ ಅಕ್ಕಿ ತರಿ ಉಪ್ಪಿಟ್ಟನ್ನು ಮಾಡೋಣ. ಏನಿಲ್ಲ, ಒಲೆ ಮೇಲೆ ಸಿಂಪಲ್ಲಾಗಿ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಕೊಂಡ್ರೆ ಸಾಕು. ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾದ್ಮೇಲೆ ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲನ ಹಾಕಿ ಹುರ್ಕೊಂಡು, ಹಸಿಮೆಣ್ಸಿನ್ಕಾಯಿ ಹಾಕಿ ಹುರ್ಕೊಂಡು, ಅದಾದ ಮೇಲೆ ಸ್ವಲ್ಪ ಉಪ್ಪನ್ನು ಸೇರಿಸಿ ಹುರ್ಕೋಬೇಕು. ಒಣಮೆಣ್ಸಿನ್ಕಾಯಿ ಹಾಕಿ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಇದೆಲ್ಲ ಹುರ್ಕೊಂಡಾದಮೇಲೆ ಈರುಳ್ಳಿ ಹಾಕಿ ಚೆನ್ನಾಗಿ ಬಾಡಿಸ್ಕೊಂಡಾದಮೇಲೆ ಟೊಮೊಟೊ ಹಾಕಿ ಅದನ್ನು ಹುರ್ಕೊಂಡು, ಆಮೇಲೆ ಅಳತೆ ತಕ್ಕ ನೀರು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಕೊತ್ತಂಬರಿ ಸೊಪ್ಪು ಕಾಯಿ ತುರಿನ ಹಾಕಿ ಕುದಿತಿರೋ ನೀರಿಗೆ ರವೆ ಮಿಕ್ಸ್ ಮಾಡಿ ಲೋ ಫ್ಲೇಮಲ್ಲಿ ಚೆನ್ನಾಗಿ ದಮ್ ಕಟ್ಟಿ ಮೂರಿಂದ ನಾಲ್ಕು ನಿಮಿಷ ಇಟ್ಬಿಡ್ತು ಅಂದರೆ ರುಚಿಯಾಗಿರೋ ಅಕ್ಕಿ ತರಿ ಉಪ್ಪಿಟ್ಟು ರೆಡಿಯಾಗುತ್ತೆ. ಆದರೆ ಒಂದೇ ಒಂದು ಇದರಲ್ಲಿ ಒಂದು ಲೋಟ ಅಕ್ಕಿ ತರಿಗೆ ಏ ಮೂರು ಲೋಟ ನೀರು ಹಾಕಬೇಕಾಗತ್ತೆ. ತುಂಬ ಜಾಸ್ತಿ ನೀರು ಕುಡಿಯುತ್ತೆ. ಯಾಕೆ ಗೊತ್ತಾ? ಅಕ್ಕಿ ಅಕ್ಕಿ ತರಿನ ಉರಿತೀವಲ್ವ, ನೀರಿನ ಅಂಶ ಎಲ್ಲ ಎಳ್ಕೊಂಡಿರುತ್ತೆ. ರವೆಗಾದರೆ ಹಾಗಲ್ಲ, ಕರೆಕ್ಟಾಗಿ ಹಾಕಬೇಕು. ಸ್ವಲ್ಪ ಕಮ್ಮಿ ಆದರೂ ನಡೆಯುತ್ತೆ, ಆದರೆ ಇದಕ್ಕೆ ಮಾತ್ರ ಕಡಿಮೆ ಆಗೋಕ್ಕಿಲ್ಲ, ಜಾಸ್ತಿನೇ ಆಗಬೇಕು. ಒಂದು ಲೋಟ ಅಕ್ಕಿಗೆ ಮೂರು ಲೋಟ ನೀರು ಹಾಕಬೇಕಾಗತ್ತೆ. ಅರ್ಥ ಆಯ್ತಾ? ಖಂಡಿತ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಹಸಿಮೆಣಸಿಕಾಯಿ ಹಾಕೋದು ಮಾತ್ರ ಮರಿಬೇಡಿ. ಇದರಲ್ಲಿ ಯಾವುದನ್ನು ಮಿಸ್ ಮಾಡಬೇಡಿ. ಇದರ ಮಸಾಲ ಉಪ್ಪಿಟ್ಟು ನನಗೆ ತುಂಬ ಇಷ್ಟ. ಅಕ್ಕಿ ತರಿ ಉಪ್ಪಿಟ್ಟಿನಲ್ಲಿ ಮಸಾಲ ಉಪ್ಪಿಟ್ಟು ಅಂದರೆ ತುಂಬ ತುಂಬ ಇಷ್ಟ. ಪ್ರಯತ್ನ ಮಾಡಿ ಸ್ನೇಹಿತರೆ. ನಾನು ಅಕ್ಕಿ ತರಿ ಉಪ್ಪಿಟ್ಟು ಮಾಡ್ದಲ್ಲೆಲ್ಲ ನೆನೆಸ್ಕೊಳ್ತಾ ಇರ್ತೀನಿ. ಕೊಳಗಕ್ಕೂ ಸೇರಿಗೂ ವ್ಯತ್ಯಾಸ ಏನು ಅಂತ ಗೊತ್ತಿಲ್ಲದಿರ ನಾನು ಒಂದು ಕೊಳಗ ಐದು ಸೇರು ಅಕ್ಕಿ ಅಂದರೆ ಐದು ಕೆ ಜಿ ಅಕ್ಕಿನ ಹಿಡಿಯುತ್ತೆ. ಅಂಥದ್ರಲ್ಲಿ ಐದು ಕೊಳಗ ಅಕ್ಕಿನ ತೊಳೆದಾಕಿದೆ ಕಣಪ್ಪ ನಾನು. ಇಪ್ ಅಲ್ಲ ಎಷ್ಟಾಯಿತು? ಇಪ್ಪತ್ತೈದು ಸೇರು. <laughs> ನಮ್ಮಜ್ಜಿ ಮದುವೆ ಮಾಡ್ಕೊಂಡವನು ತಣ್ಣಗಿರಲ್ಲ ಕಣವ, ಅವನ್ನ ನುಣ್ಣು ಮಾಡ್ಕೊಣಿಸ್ಬಿಡ್ತೀಯ. ಹಾಂ, ಇದೆಯಾ ಮನ್ವರ್ತಿ ಮನ್ವರ್ತಿ ಮಾಡೋದು ನೀನು? ಹಾಂ, ಹ್ಞೂ ಸರಿ ಕಣವೋ ಬಿಡಪ್ಪ. ಮಕ್ಕಳು ಮನ್ವರ್ತಿ ಮಾಡಂಗಿದ್ರೆ ಅಬ್ಬಡ್ಡಿ ಅಪ್ಪ ಅಪ್ಪಡ್ಡಿ ಆದಂಗೆ ಯಾಕೆ ಇಬ್ಬರು ಇಬ್ಬರು ಹೆಂಡ್ತಿರು ಅಂತ ನಿನಗೆ ಯಾಕವ್ವ? ಹಾಂ, ನಿನಗೆ ಹೇಳ್ಬಿಟ್ಟು ಹೋದ್ನಲ್ಲ ನಾನು, ಬುದ್ಧಿ ಎಲ್ಲ ಬುದ್ಧಿ ಏನೂ ಇಲ್ಲ ನನ್ನ ತಲೆಯಲ್ಲಿ ಅಂತ ಬೈಯೋರು. ಗಾದೆ ಮಾತು ಎಷ್ಟು ಅರ್ಥ ಇದೆ ನೋಡಿ. ಮಕ್ಕಳು ಮನವರ್ತಿ ಮಾಡೋ ಹಂಗಿದ್ರೆ ಅಪ್ಪ ಬಡ್ಡಿ ಇದ್ದಂಗೆ ಯಾಕೆ ಇಬ್ಬರು ಹೆಂಡ್ತಿರು ಅಂತ. ಅದರ ಅರ್ಥ ಮಕ್ಕಳು ಮನವರ್ತಿ ಅಂದರೆ ಏನು ಗೊತ್ತಾ? ಮನೆ ಕೆಲಸ. ಮಕ್ಕಳು ಮನೆ ಕೆಲಸ ಮಾಡಿ ಆಗು ಹೋಗು, ಕಷ್ಟ ಸುಖ, ಒಳ್ಳೇದು ಕೆಟ್ಟದು, ಕುಟುಂಬನ ಜವಾಬ್ದಾರಿ ಮಕ್ಕಳು ಕೈಲಿ ವಹಿಸ್ಕೊಳಕ್ಕಾಗತ್ತಾ? ಇಲ್ಲ ಅಂತ ಅಲ್ವಾ? ಅಪ್ಪನಿಗೆ ಒಬ್ಬ ಹೆಂಡ್ತಿಯಾಗಿರೋಳು, ಆ ಹೆಂಡ್ತಿ ಸತ್ತ ಮೇಲೆ ಇನ್ನೊಂದು ಹೆಂಡ್ತಿನ ಯಾಕೆ ಕಟ್ಕೊಳ್ತಾನೆ? ಅದೇ ಕಾರಣಕ್ಕೆ ಕುಟುಂಬ ನಿವ ನಾನು ನಡ್ಸೋಕೆ ಬರಲ್ಲ, ಆಗು ಹೋಗುಗಳು ಗೊತ್ತಿಲ್ಲ, ಹೇಗೆ ಮಾಡಬೇಕು ಅಂತ ಗೊತ್ತಿಲ್ಲ, ಮಕ್ಕಳು ಒಳಗುಟ್ಟುಗಳು ಹೊರಗುಟ್ಟುಗಳು ಗೊತ್ತಿಲ್ಲ ಅಂತ ಆತ ಮದುವೆ ಸತ್ತಾಗ ಇನ್ನೊಂದು ಹೆಂಡ್ತಿ, ಅಪ್ಪ ಬಡ್ಡಿ ಇದ್ದಂಗೆ ಇಬ್ಬರು ಹೆಂಡ್ತಿರು ಅಂದರೆ ಅದೇ ಅರ್ಥ. ಅಜ್ಜಿ ಗಾದೆ ಮಾತು ತುಂಬ, ನಾನು ತುಂಬ ಮನೆಯಲ್ಲಿ ಮಕ್ಕಳ ಹತ್ರ ಮಾತಾಡ್ತಾ ಇರ್ತೀನಿ. ನಾನು ಸ್ವಲ್ಪ ಲೇಟಾಗಿ ಬಂದರೂ ಆ ಗಾದೆ ಮಾತು ತಿಳ್ಕೊಂಡು ಮಾತಾಡ್ತಾ ಇರ್ತೀನಿ. ಅಜ್ಜಿ ಆ ಕೈ ಸಂದಿನಲ್ಲಿ ಬೆಳೆದಿರೋ ಅಂತಹ ಮಕ್ಕಳು ಯಾವ ರೀತಿ ಬೆಳೀತಾರೆ ಅನ್ನೋದಕ್ಕೆ ನಾನೇ ಸಾಕ್ಷಿ. ಇವತ್ತಿನ ದಿನ ಹೇಗಿರ್ತಾರೋ ಏನೋ ಗೊತ್ತಿಲ್ಲ. ನಿಜಕ್ಕೂ ನನ್ನ ಮಗನಿಗೆ ಮದುವೆ ಆದರೆ ಮಾತ್ರ ನನ್ನ ಮೊಮ್ಮಕ್ಕಳು ನನ್ನ ಜೊತೆನೇ ಇಟ್ಕೊಂಡು ಬೆಳೆಸ್ಕೋಬೇಕು ಅಂತ ಆಸೆ ಇದೆ. ನನ್ನ ಸೊಸೆ ಮುದ್ದಿ ಬರೋಳು ಹೆಂಗಿರ್ತಾಳೋ ಗೊತ್ತಿಲ್ಲ, ಅದಂತೂ ದೇವ್ರಿಗೊಬ್ರಿಗೆ ಗೊತ್ತು. ಇರಲಿ, ಭಗವಂತ ಮಕ್ಕಳನ್ನ ಚೆನ್ನಾಗೂ ಮುಂದೆ ಅವ್ರು ಏನೋ ಒಂದು ಸಾಧನೆ ಮಾಡಬೇಕು ಅಂದ್ಕೊಂಡಿದ್ದಾರೆ, ಚೆನ್ನಾಗಿ ಓದಿ ಕೈಯಲ್ಲಿ ಒಂದು ಕೆಲಸ ತೊಗೊಂಡು ಲೈಫಲ್ಲಿ ಸೆಟ್ಲಾಗಲಿ. ಆಮೇಲೆ ಮುಂದಕ್ಕೆ ನೋಡೋಣ ಬನ್ನಿ. ಉಪ್ಪಿಟ್ಟೆಲ್ಲ ಮಾಡಾಯಿತು. ಮನೆ ದೇವ್ರ ಬಗ್ಗೆ ಮಾತಾಡ್ತಾ ಇದೆ ಅಲ್ವಾ? ಖಂಡಿತವಾಗ್ಲೂ ಮನೆ ದೇವರು ನೀವು ಯಾವತ್ತೂ ಪೂಜೆ ಮಾಡೋದು ಬೇಡ ಕಣಪ್ಪ. ನಿಜವಾಗ್ಲೂ ಹೇಳ್ತೀನಲ್ಲ, ಮನೆ ದೇವ್ರದ್ದು ಪ ಯಾವ ವಾರ ಇರುತ್ತೋ ಆ ವಾರ ಪೂಜೆ ಮಾಡಿ. ಒಂದು ಆರು ತಿಂಗ್ಳಿಗೆ ಒಂದ್ಸಲಿನಾದ್ರೂ ಹೋಗಿ ಬನ್ನಿ. ಅಮಾವಾಸ್ಯೆ ಪೂಜೆ ಮಾತ್ರ ಮನೆಯಲ್ಲಿ ಮಾಡೋದು ಮಿಸ್ ಮಾಡಬೇಡಿ.
ನೀಟಾಗಿ ತೊಳೆದು ಬೆಳಗಿ ಒಂದು ಸ್ವಲ್ಪ ಗಂಜಲ, ಉಪ್ಪು, ಅರಿಶಿನ ಎಲ್ಲನೂ ಹಾಕಿ ಇಡೀ ಮನೆಯೆಲ್ಲ ಒರೆಸಿ, ದೇವ್ರ ಫೋಟೋಗೆಲ್ಲ ನೀಟಾಗಿ ಗಂಜಲ ಅರಿಶಿನ ಹಾಕಿ, ನೀ ದೇವ್ರ ಫೋಟೋ ಒರೆಸ್ಬೇಕಾದ್ರೂ ಉಪ್ಪು, ಅರಿಶಿನ, ಗಂಜಲ ಮಿಸ್ ಮಾಡಬೇಡಿ. ಸ್ನಾನ ಮಾಡೇ ದೀಪವನ್ನು ಹಚ್ಚಿ. ಅಪ್ಪಿತಪ್ಪಿ ನಾನು ಸ್ನ ಬೆಳಿಗ್ಗೆ ಸ್ನಾನ ಮಾಡಿಬಿಟ್ಟಿದ್ದೀನಿ, ಏನು ಊಟ ಮಾಡಿಬಿಟ್ಟಿದ್ದೀನಿ, ಪೂಜೆ ಸಾಮಾನು ತೊಳಿಬೋದು ಅಂದರೆ ಖಂಡಿತ ತೊಳಿಬೋದು, ಏನು ಆಗಲ್ಲ. ಬೆಳಗ್ಗೆ ಸ್ನಾನ ಮಾಡಿರ್ತೀರಲ್ವ, ಹಾಸಿಗೆ ಮೇಲೆ ಮಲಗ ಮಲಗಬಾರ್ದು. ಹಾಸಿಗೆ ಮೇಲೆ ದಿವಾನ್ ಕಟ್ ಮೇಲೆ ಮಲಗದೇ ಇದ್ದರೆ ಖಂಡಿತ ದೇವ್ರ ಮನೆಗೆ ಹೋಗಿ ಪೂಜೆ ಸಾಮಾನು ತಗೋ ತೊಳಿಬೋದು. ಹಾಸಿಗೆ ಮೇಲೆ ಮಲಗಿದ್ದೀನಿ ನಾನು, ಟಾಯ್ಲೆಟ್ ವಾಶ್ರೂಮ್ ಯೂಸ್ ಮಾಡಿದ್ದೀನಿ, ಟಾಯ್ಲೆಟ್ ಬಾತ್ರೂಮೆಲ್ಲ ಯೂಸ್ ಮಾಡಿದ್ದೀನಿ ಅನ್ನೋದಾದರೆ ದಯವಿಟ್ಟು ಬೇಡ. ಆದರೆ ಮಡಿಯಿಂದ ಮಾಡಿದ್ರೆ ತುಂಬ ಒಳ್ಳೆಯದು. ಅಪ್ಪ ಅಮ್ಮನ ಥರನೇ ಬದುಕು. ದೇವ್ರ ಹತ್ರ ನಾವು ದೊಡ್ಡ ದೊಡ್ಡದಾಗಿ ನಾವೇನು ಕೇಳೋದು ಬೇಡ. ನಮ್ಮ ಮನಸ್ಸು ನಾವು ಬಾಯಿ ಬಿಟ್ಟು ಕೇಳದೇ ಇದ್ರೂ ನಮ್ಮ ಮನಸ್ಸನ್ನ ಅರ್ಥ ಮಾಡಿಕೊಂಡು, ನಮ್ಮ ಮನಸ್ಸಲ್ಲಿರೋ ಒಳಗುಟ್ಟುಗಳನ್ನ ಅರ್ಥ ಮಾಡಿಕೊಂಡು ಕೇ ಅವರು ಜೀವನನ ನಡೆಸ್ಕೊಂಡು ಹೋಗ್ತಾರೆ. ಖಂಡಿತ ನಂಬಿ, ಮನೆ ದೇವ್ರನ್ನ, ಹೆಣ್ಣು ದೇವ್ರನ್ನ ನಂಬಿ, ಖಂಡಿತ ಕೈ ಬಿಡಲ್ಲ. I promise, ಕೈ ಬಿಡಲ್ಲ. ಅಮ್ಮ ಅಪ್ಪ ಮಕ್ ಅಪ್ಪ ಮಕ್ಕಳ ಸಂಬಂಧ ಹೇಗೋ ಮನೆ ದೇವರ ಸಂಬಂಧ ಹಾಗೆ ಅಂತಲೇ ಹೇಳ್ತೀನಿ. ಹಾಗೆ ಉಪ್ಪಿಟ್ಟೆಲ್ಲ ಮಾಡಾಯಿತು. ಒಂದು ನಾಲ್ಕೈದು ದೋಸೆ ಆಗೋಷ್ಟು ಹಿಟ್ಟಿತ್ತು. ಅದಕ್ಕೋಸ್ಕರ ಅದಕ್ಕೆ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಒಂದೇ ಒಂಚೂರು ಟೊಮೊಟೊ, ಕ್ಯಾರೆಟು ಇದನ್ನೆಲ್ಲ ತುರಿದು ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಅದನ್ನೆಲ್ಲ ಹಾಕಿ ನೀಟಾಗಿ ದೋಸೆ ಮಾಡ್ಕೊಂಬಿಡೋಣ ಅಂತ. ಇದ್ರ ಜೊತೆಗೆ ಸ್ವಲ್ಪ ಖಾರ ಇದೆ, ಸ್ವಲ್ಪ ಚಟ್ನಿ ಇದೆ, ಮೊಸರಿದೆ, ಏನು ಬೇಕಾದರೂ ಹಾಕೋ ತಿನ್ಬೋದು. ಇಲ್ಲ ಅದು ಯಾವುದೋ ಬೇಡ ಅಂತಂದರೆ ಸೊಪ್ಪಿನ ಸಾಂಬಾರಿದೆ, ಯಾವುದ್ರಲ್ಲಾರು ತಿನ್ನಲಿ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಕೆಲವೊಂದು ಸಲ ನಮ್ಮ ಮನೆಗಳಲ್ಲಿ ಹೀಗೇ ಎರಡೆರಡು ಮೂರು ಮೂರು ಥರ ತಿಂಡಿ ಹಾಕ್ತಾ ಇರುತ್ತೆ. ಯಾಕೆಂದರೆ ಕಂಪಲ್ಸರಿಯಾಗಿ ನಮ್ಮ ಮನೆಯವ್ರಿಗೆ ಬೇರೆ ತಿಂಡಿ, ನನಗೆ ಬೇರೆ ತಿಂಡಿ. ಅವ್ರಿಗೆ ಯಾವುದೇ ರೀತಿ ಹೆಲ್ತ್ ಪ್ರಾಬ್ಲಮ್ ಇಲ್ಲ, ಆರೋಗ್ಯವಾಗಿದ್ದಾರೆ. ಹಾಗೇ ಮುಖ ತೋರಿಸಿ ಅಕ್ಕ ಅಂತ ಹೇಳ್ತಾ ಇದ್ದೀರಾ, ಸಾಧ್ಯ ಇಲ್ಲ ಸ್ನೇಹಿತರೆ. ನನ್ನ ಗಂಡನ ಪರ್ಮಿಷನ್ ಇಲ್ಲದೆ ನನ್ನ ಮುಖ ಮುಖ ತೋರಿಸಿ ವೀಡಿಯೋ ಮಾಡಲಿಕ್ಕಾಗೋದಿಲ್ಲ. ನಿಜವಾಗ್ಲೂ ಮುಖ ತೋರಿಸಿ ವೀಡಿಯೋ ಮಾಡೋದಾದರೆ ಇನ್ನೂ ಎಂತೆಂಥ ಕಂಟೆಂಟ್ಗಳು ಕೊಡ್ಬೋದು ನಾನು, ಏನೆಲ್ಲ ಹೆಂಗೆಲ್ಲ ವೀಡಿಯೋಗಳು ಮಾಡ್ಬೋದು ನಾನು. ನನಗೆ ಕಷ್ಟ ಅನ್ನೋದೇ ಇರೋದಿಲ್ಲ. ದಿನಕ್ಕೆ ಎರಡು ಸಲ ನಾನು ವೀಡಿಯೋ ಬಿಡ್ಬೋದು ಮುಖ ತೋರಿಸಿ ಮಾಡೋದಾದರೆ, ಅಷ್ಟು ರೀ ಆ ರೀತಿಯಾಗಿ ಕಂಟೆಂಟ್ ಕೊಡ್ಬೋದು. ಆದರೆ ಮನೆಯವ್ರ ಪರ್ಮಿಷನ್ ಇದೆ, ಏನು ಮಾಡೋಕ್ಕಾಗೋದಿಲ್ಲ. ಯಾಕೆಂದರೆ ಯೂಟ್ಯೂಬೇ ಬೇಡ ಅಂತಿದ್ದವರು. ಬಟ್ ಯಾವ ಕಾರಣ ಎಲ್ಲಿ ಕೇಳಿದರೆ ಅವರು ಏನು ಉತ್ತರನೇ ಕೊಡೋದಿಲ್ಲ, ಏನು ಮಾಡೋಕ್ಕಾಗೋದಿಲ್ಲ. ಇರಲಿ, ನನ್ನಂಥವ್ರು ತುಂಬ ಜನ ಇದ್ದಾರೆ. ಒಂದು ನಾಚಿಕೆ ಸ್ವಭಾವ, ಇನ್ನೊಬ್ರಿಗೆ ಕ್ಯಾಮ್ರಾ ಮುಂದೆ ಬಂದ ತಕ್ಷಣವೇ ಹೆದರಿಕೆ ಶುರುವಾಗೋದು, ಕಣ್ಣಲ್ಲಿ ಗಾಬರಿ ಗಾಬರಿ, ಮುಖದಲ್ಲಿ ಗಾಬರಿ ಶುರುವಾಗೋದು, ಆ ಥರ ಎಲ್ಲ ಆಗುತ್ತೆ. ನಮ್ಮಂಥವ್ರು ತುಂಬ ಜನ ಇದ್ದಾರಲ್ವ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಖಂಡಿತ ನಿಮ್ಮ ಪ್ರೀತಿ ವಿಶ್ವಾಸ ಹೀಗೆ ಇರಲಿ. ಪೂಜೆ ಸಾಮಾನೆಲ್ಲ ನೀಟಾಗಿ ಸಬೀನಾ, ಹುಣಸೆಹಣ್ಣು ಮತ್ತು ಇದು ತೆಂಗಿನಕಾಯಿ ನಾರಿಂದ ಉಜ್ಜಿ ತಿಕ್ಕಿ ತೊಳಿತಾ ಇದ್ದೀನಿ. ಯಾ ನೀವು ಯಾವುದ್ರಲ್ಲಿ ಪೂಜೆ ಸಾಮಾನು ತೊಳಿತೀರಾ ಅಂತಂದರೆ ಬರೀ ಇಷ್ಟೇ, ಹುಣಸೆಹಣ್ಣು ಉಜ್ತೀನಿ, ಆಮೇಲೆ ಸಬೀನ ಹಾಕಿ ತಿಕ್ಕಿ ತೊಳೆದ್ಬಿಡ್ತೀನಿ. ಜಾಸ್ತಿ ನಾವು ಅಮುಕ್ ಉಜ್ಜೋದಿಲ್ಲ, ಸಿಂಪಲ್ಲಾಗಿ. ಇಷ್ಟು ನೀಟಾಗಿ ಹೋಗೋದಕ್ಕೆ ಕಾರಣ ಎಂದರು ಒಂದು ನೀರು, ಇನ್ನೊಂದು ನಾವು ತೆಂಗಿನ ನಾರಲ್ಲಿ ಉಜ್ತೀವಲ್ಲ, ಆ ಕಾರಣಕ್ಕೋಸ್ಕರ ತುಂಬ ಚೆನ್ನಾಗಿ ತಳ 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 ಅಂತ ಪೂಜೆ ಸಾಮಾನೆಲ್ಲ ಹೊಳಿತಾ ಇರುತ್ತೆ. ಖಂಡಿತ ಪ್ರಯತ್ನ ಮಾಡಿ. ಏನಾದ್ರೂ ನಿಮ್ಮ ಬೋರ್ ನೀರು ಏನಾದ್ರು ಇತ್ತು ಅಂದರೆ ಬೋರ್ ನೀರಲ್ಲಿ ಒಂದು ಸ್ವಲ್ಪ ತೊಳ್ಕೊಂಬಿಡಿ. ಸಿಹಿ ನೀರು ಇತ್ತು ಅಂದರೆ ಅದನ್ನು ಒಂದು ಅಜ್ಜಿ ಅಜ್ಜಿ ಇಟ್ಬಿಡಿ. ಅಜ್ಜಿ ಇಟ್ಬಿಟ್ಟು ಕ್ಲೀನಾಗಿ ಬಟ್ಟೆನಲ್ಲಿ ಒರೆಸ್ಬಿಡಿ. ತೇವ ಆರೋಕ್ಕೂ ಮುಂಚೆ ಬಟ್ಟೆನಲ್ಲಿ ಒರೆಸ್ಕೊಂಬಿಡ್ತು ಅಂದರೆ, ಯಾಕೆಂದರೆ ಸಿಹಿ ನೀರು ಇದು ಬೋರ್ವೆಲ್ಲಿಂದ ತೊಳೆದ ತಕ್ಷಣವೇ ಸಿಹಿ ನೀರಲ್ಲಿ ಅಜ್ಜಬೇಕು, ಇಲ್ಲಾಂದರೆ ಕಪ್ಪಾಗ್ಬಿಡುತ್ತೆ. ಹಾಗೆ ಯಾಕೆಂದರೆ ಉಪ್ಪಿನಂಶ ಜಾಸ್ತಿ ಇರುತ್ತಲ್ವ ಹಾರ್ಡ್ ವಾಟರಲ್ಲಿ, ಆ ಕಾರಣಕ್ಕೋಸ್ಕರ ಪೂಜೆ ಸಾಮಾನೆಲ್ಲ ತೊಳ್ಕೊಳ್ತಾ ಇದ್ದೀನಿ. ಸರ್ವೇ ಸಾಮಾನ್ಯ ಪೂಜೆ ಸಾಮಾನನ್ನು ನಾನು ಯುಟಿಲಿಟಿ ಏರಿಯಾದಲ್ಲೇ ತೊಳೆಯೋದು, ಸಿಂಕಲ್ಲಿ ನನಗೆ ತೊಳೆಯೋದಕ್ಕೆ ಇಷ್ಟ ಆಗೋದಿಲ್ಲ. ಕಾರಣ ಏನಂತಂದರೆ ಎಂಜಲು ತಟ್ಟೆ ಎಲ್ಲ ತೊಳೆದಿರ್ತೀನಿ, ಯಾಕೋ ಮನಸ್ಸು ಒಪ್ಪಲಲ್ಲ. ಒಂದೆರಡು ಮೂರು ಸಲ ತೊಳೆದಿದ್ದೀನಿ, ಇಲ್ಲ ಅಂತಿಲ್ಲ, ಯಾಕೋ ಮನಸ್ಸು ಒಪ್ ಒಪ್ಪಲಿಲ್ಲ. ಮೊದಲು ಹೆಂಗೋ ಹೇಳಿ ಇದೇ ಜಾಗದಲ್ಲಿ ತೊಳಿತಿದ್ದೆ, ಅದೇ ಥರನೇ ತೊಳಿತೀನಿ. ಇಲ್ಲಿ ಬೇರೆ ಏನೂ ತೊಳೆಯೋದಿಲ್ಲ. <laughs> ಕಾಲೊರ್ಸ ಮ್ಯಾಟ್ಗಳು ತೊಳಿತೀನಿ, ನೀಟಾಗಿ ವಾಶ್ ಮಾಡಿ ಮಾಡಿಬಿಡ್ತೀನಿ ಆ ಜಾಗನ. ಮತ್ತು ಉಗಿಯೋದು, ಮುಖ ತೊಳೆಯೋದು ಅದೆಲ್ಲ ಏನು ಈ ಜಾಗದಲ್ಲಿ ನಾವು ಮಾಡೋದಿಲ್ಲ. ಸ್ನಾನ ಮನೆ ಸಪ್ರೇಟಾಗಿದೆ, ಮತ್ತು ಟಾಯ್ಲೆಟು ಬಾತ್ರೂಮ್ ಎರಡೂ ಸಪ್ ಸಪ್ರೇಟಾಗಿದೆ. ಹಾಗಾಗಿ ನಮಗೇನು ಅಷ್ಟೊಂದು ಕಷ್ಟ ಅನ್ ಅನಿಸೋದಿಲ್ಲ. ಇನ್ನು ಬಟ್ಟೆ ಎಲ್ಲ ವಾಶ್ ಮಾಡಬೇಕಾದ್ರೂ ಸಹ ಇದಕ್ಕಿಂತ ಮೇಲುಗಡೆ ಕಲ್ಲು ಹಾಕಿದ್ದಾರೆ, ಅದರಲ್ಲೂ ವಾಶ್ ಮಾಡ್ಬೋದು. ನಾನು ಕೆಳಗಡೆ ಕೂತ್ಕೊಂಡು ತೊಳಿತಾ ಇದ್ದೀನಿ. ಈ ರೀತಿ ಇರೋದ್ರಿಂದ ನನಗೇನು ಕಷ್ಟ ಆಗೋದಿಲ್ಲ. ಪೂಜೆ ಸಾಮಾನೆಲ್ಲ ತೊಳೆದು ಎಲ್ಲ ಆದಮೇಲೆ ದೇವ್ರ ಮನೆಯನ್ನು ಒರೆಸ್ಬೇಕಾದ್ರೆ ಸ್ವಲ್ಪ ಅರಿಶಿನ, ಮನೆ ಯಾವುದಾದ್ರು ದೇವ್ರದ್ದು ಗಂಜಲ ಅಥವಾ ಗಂಜಲ ಇಲ್ಲ, ಗಂಜಲ ಅಥವಾ ಸಾರಿ ತೀರ್ಥ ಇಲ್ಲ ಅಂದರೂ ಪರವಾಗಿಲ್ಲ, ಗಂಜಲ ಅರಿಶಿನ ಉಪ್ಪು ಹಾಕ್ಕೊಳ್ಳಿ. ಈಗ ಗಂಜಲ ಇಲ್ಲ ಏನು ಮಾಡೋದು, ತಲೆ ಕೆಡಿಸ್ಕೊಂಬೇಡಿ, ಸ್ವಲ್ಪ ಅರಿಶಿನ ಹಾಕ್ಕೊಳ್ಳಿ, ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ನೀಟಾಗಿ ಮಡಿ ನೀರಪ್ಪ, ಮಡಿ ನೀರಲ್ಲಿ ತಗೊಳ್ ತಗೊಂಡು ನೀಟಾಗಿ ಎಲ್ಲನೂ ಒರೆಸ್ಕೊಬಂದ್ಬಿಡ್ತು ಅಂದರೆ ದೇವ್ರ ಫೋಟೋನೂ ಸಹ ಅದರಿಂದನೇ ಒರೆಸಿದ್ರೆ ಮಡಿ ಅನ್ನೋದು ಆಗುತ್ತೆ, ಜಿರಳೆಗಳು ಬರೋದಿಲ್ಲ, ಹಲ್ಲಿಗಳು ಬರೋದಿಲ್ಲ, ಸೊಳ್ಳೆಗಳು ಇರೋದಿಲ್ಲ. ಅದ್ರ ಜೊತೆಗೆ ಮನಸ್ಸಿಗೆ ಏನೋ ನಿರಾಳ. ಬೇಕಾದ್ರೆ ಪೂಜೆ ಮಾಡ್ಬೇಕಾದ್ರೆ ಹಾಗೆ ಮಾಡಿ ನೋಡಿ, ಏನೋ ನಿರಾಳ. ಆತಾತ್ರವಾಗಿ ಪೂಜೆಗಳನ್ನು ಮಾಡೋದಕ್ಕೆ ಹೋಗಬೇಡಿ, ಬರದೇ ಇರೋ ಮಂತ್ರಗಳನ್ನೆಲ್ಲ ಹೇಳೋಕೆ ಹೋಗಬೇಡಿ, ಗೊತ್ತಿಲ್ಲದಿರೋ ದೇವ್ರಿಗೆಲ್ಲ ಕೈ ಮುಗಿಯೋಕೆ ಹೋಗಬೇಡಿ. ಯಾರನ್ನೋ ದುಡ್ಡು ಕೊಟ್ಟಿಲ್ಲ ಅವಳಿಗೆ ಹಂಗಾಗಲಿ ಹಿಂಗಾಗಲಿ ಅಂತ ದಯವಿಟ್ಟು ಇನ್ನೊಬ್ಬರನ್ನ ಕೆಟ್ಟದ್ದು ಬಯಸೋಕೆ ಹೋಗಬೇಡಿ. ನಿಮ್ಮ ಶತ್ರುಗಳಾದ್ರೂ ಅವಳು ಒಳ್ಳೇದಾಗಲಿ ಅಂತ ನೀವು ಒಂದು ಸಲ ಬಯಸಿ ನೋಡಿ, ಭಗವಂತ ನಿಮ್ಮ ಕರ್ಮಗಳಲ್ಲಿ ನೈಂಟಿ ನೈನ್ ಪರ್ಸೆಂಟ್ ನಿಮ್ಮ ಕರ್ಮಗಳನ್ನು ಕಳೆದು ನಿಮ್ಮ ಜೀವನದಲ್ಲಿ ಆಟೋಮೆಟಿಕ್ಕಾಗಿ ಮ್ಯಾಜಿಕ್ ಶುರು ಆಗ್ಬಿಡುತ್ತೆ. I promise. ನಮ್ಮ ಮನೆ ದೇವ್ರ ಮೇಲೆ ಆಣೆ ಹೇಳ್ತಾ ಇದ್ದೀನಿ, ನಿಮಗೆ ಕೆಟ್ಟದ್ದೇ ಮಾಡ್ತಾಯಿದ್ದಾರೆ, ಬ್ಲ್ಯಾಕ್ ಮ್ಯಾಜಿಕ್ ಮಾಡ್ತಾಯಿದ್ದಾರೆ, ಅವರು ನಿಮಗೆ ತುಂಬ ತೊಂದರೆ ಕೊಡ್ತಾಯಿದ್ದಾರೆ ಅಂತಂದಾಗ ನೀವು ಬೇರೆ ದೇವ್ರಿಗೆ ಕೈ ಮುಗಿತೀರಾ? ಅವ್ರಿಗೆ ಹಂಗಾಗಲಿ ಇವ್ರಿಗೆ ಹಿಂಗಾಗಲಿ, ನಾನು ಸಾಲ ಕೊಟ್ಟಿದ್ದೀನಿ ವಾಪಸ್ ಕೊಟ್ಟಿಲ್ಲ, ಅವ್ರಿಗೆ ಹಾಳಾಗಲಿ ಅಂತ ಕೈ ಮುಗಿತೀರಾ? ಆ ಥರ ಮಾಡೋಕ್ಕೆ ಹೋಗಬೇಡಿ. ಭಗವಂತ ಅವಳಿಗೆ ಒಳ್ಳೆ ಬುದ್ಧಿ ಕೊಡು, ಅವಳು ದುಡ್ಡು ಸೇರೋ ಹಂಗೆ ಮಾಡು, ನಮ್ಗೆ ವಾಪಸ್ ದುಡ್ಡು ಸಿಗೋ ಹಂಗೆ ಮನ್ಸು ಕೊಡು, ಅವಳಿಗೆ ಕೊಡೋ ಹಂಗೆ ಮನ್ಸು ಕೊಡು ಅಂತ ಕೇಳ್ಕೊಳ್ಳಿ. ಅವ್ರೇನಾರು ಕಷ್ಟದಲ್ಲಿದ್ದರೆ ಭಗವಂತ ಏನು ಆಗಿದ್ದಲ್ಲ ಆಗೋ, ತೊಳಗೆ ಒಳ್ಳೇದು ಮಾಡಪ್ಪ ಅಂತ ಕೇಳ್ಕೊಳ್ಳಿ. ಅವಾಗ ನೋಡಿ ನಿಮ್ಮ ಲೈಫಲ್ಲಿ ಯಾವ ರೀತಿ ಮ್ಯಾಜಿಕ್ ಅಂದರೆ, ನಿಮ್ಮ ಜೀವನದಲ್ಲಿ ನೀವೇನು ಪುಣ್ಯ ಮಾಡ್ತೀರೋ ಬಿಟ್ಟಿರ್ತೀರೋ, ಖಂಡಿತ ನಾವಂತ ನಾನಂತೂ ಪುಣ್ಯ ಮಾಡಿಲ್ಲಪ್ಪ ಹೇಳ್ಬಿಡ್ತೀನಿ. ನಾವೇನು ಪುಣ್ಯ ಮಾಡಿದ್ದೀವೋ ಬಿಟ್ಟಿದ್ದೀವೋ ಗೊತ್ತಿಲ್ಲ. ಕೇಳ್ಕೊಳ್ತೀವಲ್ವ ನಾವು ಭಗವಂತ ನಮ್ಮ ಶತ್ರುನ ಕೇಳ್ಕೊಳ್ತೀವಲ್ಲ, ನಮ್ಮ ಬಾಯಿ ಬಂದಂಗೆಲ್ಲ ಬೈದಿರ್ತಾರೆ, ಚಪ್ಪಲಿಲಿ ಹೊಡೆದಿರ್ತಾರೆ, ಎಷ್ಟೋ ಜನ ಪೊರಕೆ ತಗೊಂಡು ಹೊಡೆದಿರ್ತಾರೆ, ಕೆಟ್ಟ ಕೆಟ್ಟದಾಗಿ ಮಾತಾಡಿರ್ತಾರೆ. ಕೆಟ್ಟ ಕೊಳಕ ಅಂದರೆ ನಮ್ಮ ಶೀಲದ ಬಗ್ಗೆನೇ ಸಂಗಿಸಿ ಮಾತಾಡಿರ್ತಾರೆ, ಸಂಬಂಧ ಕಟ್ಟಿ ಮಾತಾಡಿರ್ತಾರೆ. ಅಂಥವ್ರು ಕಂಡ್ರೆ ನಮಗಾಗಲ್ಲ. ಆದರೆ ಅವ್ರ ಕಷ್ಟದಲ್ಲಿ ಇದ್ದಾಗ ಬೇಡ್ಕೋಬೋದು, ಅವ್ಳ ಕರ್ಮ ಅವಳು ಹೋಗಲಿ, ಆದರೆ ಕಷ್ಟ ಕೊಡಬೇಡ ಭಗವಂತ, ಅವಳು ಏನೇ ಕಷ್ಟ ಬಂದರೂ ಅವಳು ಜಯಿಸ್ಕೊಂಡು ಹೋಗೋ ಶಕ್ತಿ ಕೊಡು ಅಂತ ನೀವು ಒಂದು ಸಲ ದೇವ್ರ ಹತ್ರ ಕೇಳ್ಕೊಳ್ಳಿ ನಮ್ಮ ಶತ್ರುಗಳ ಬಗ್ಗೆ.
ಲೈಫ್ ನೋಡಿ ಮ್ಯಾಜಿಕ್ ಅಂದರೆ ನೀವು ಅಂದುಕೊಂಡೇ ಇರಲ್ಲ, ಆ ರೀತಿ ನಿಮ್ಮ ಲೈಫ್ ಬದಲಾವ ಬದಲಾವಣೆ ಅಂದ್ರೇನು, ಆ ಕ್ಷಣ ತಿಂಗಳು, ಎರಡು ತಿಂಗಳು, ಆರು ತಿಂಗಳು, ನಲವತ್ತೈದು ದಿನ, ಒಂದು ಮಂಡಲ ಅಂತ ಲೆಕ್ಕ ಅಲ್ಲ, ಆ ಕ್ಷಣದಿಂದನೇ ಬದಲಾಗ್ಬಿಡುತ್ತೆ ಲೈಫು. ಹಿಂಗೆ ಚಿಟ್ಕಿ ಚಿಟ್ಕಿ ಹೊಡೆಯೋದ್ರಲ್ಲಿ ಲೈಫ್ ಬದಲಾಗ್ಬಿಡುತ್ತೆ. ನೀವೇನು ಅಂದ್ಕೊಂಡಿರ್ತೀರ ಭಗವಂತ ಕೊಡ್ತಾರೆ. ನಾನು ಅದಕ್ಕೆ ಯಾವಾಗಲೂ ಹೇಳೋದು, ಎದುರುಗಡೆ ಶತ್ರು ಇದ್ರೂ ಕೆಟ್ಟದಾಗಲಿ ಅಂತ ಬಯಸಬೇಡಿ. ಅವ್ರ ಕಷ್ಟದಲ್ಲಿದ್ದಾಗ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ. ನೀವು ಅವ್ರಿಗೋಸ್ಕರ ಏನು ಹೋಗಿ ಅರ್ಚನೆ ಮಾಡಿ ಪೂಜೆ ಮಾಡಿಸಿ ಅಂತ ನೀವೇನು ಕೇಳಲ್ಲ. ಒಂದು ಪ್ರಾರ್ಥನೆ ಮಾಡಿ ಆ ಭಗವಂತನಿಗೆ, ಶಕ್ತಿ ಕೊಡಪ್ಪ, ಕಷ್ಟ ಬಗೆಹರಿಸು, ಅದು ಏನು ನೋವಿದೆ ಅದನ್ನೆಲ್ಲ ತೆಗೆದಾಕು, ಅವನು ಏನೇ ನನಗೆ ಅಂದಿದ್ರು ಪರವಾಗಿಲ್ಲ, ಒಳ್ಳೇದು ಮಾಡು, ಒಂದು ಸಲ ಕೇಳಿ ನೋಡಿ, ಆವಾಗ ಲೈಫ್ ಹೇಗೆ ಬದಲಾಗುತ್ತೆ ಅಂತ. ಇನ್ನು ಬ್ಲ್ಯಾಕ್ ಮ್ಯಾಜಿಕ್ ಎಲ್ಲರಿಗೂ ಗೊತ್ತೇ ಇದೆ, ಮಾಟ ಮಂತ್ರದ ಬಗ್ಗೆ. ಮಾಟ ಮಂತ್ರ ಯಾರೇ ಮಾಡಿದ್ರೂ ಉದ್ಧಾರ ಅಂತೂ ಆಗಲ್ಲ, ಹಾಳಾಗಿ ಹೋಗ್ತಾರೆ. ನಿಜವಾಗ್ಲೂ ಹೇಳ್ತೀನಿ, ಅದಕ್ಕೋಸ್ಕರನೇ ಹೇಳೋದು, ಮನೆಯಲ್ಲಿ ಯಾವತ್ತು ಗಂಜಲ ಅರಿಶಿನ ಎಲ್ಲನೂ ಹಾಕಿ ಉಪ್ಪೆಲ್ಲ ಹಾಕಿ ಮನೆ ಒರೆಸಿ, ಮನೆಗೆಲ್ಲ ಪ್ರೋಕ್ಷಣೆ ಮಾಡಿ ಗಂಜಲನ, ದೇವ್ರ ತೀರ್ಥನ, ಮನೆಗೆ ಯಾವ್ದಾರು ಒಂದು ನಿಮ್ಗೆ ಇಷ್ಟವಾಗಿರೋ ದೈವ, ಗ್ರಾಮ ದೇವತೆಗಳು ಪೂಜೆ ಮಾಡಿ, ಗ್ರಾಮ ದೇವತೆ ಹತ್ರ ನಿಂಬೆಹಣ್ಣು ಇಟ್ಕೊಂಬಂದು ಮನೆ ಬಾಗಿಲಿಗೆ ಇಡಿ, ಮೇಲುಗಡೆ ಕಟ್ಟಿ, ನಿಮ್ಮ ಮನೆ ದೇವ್ರಿಗೆ ಆರು ತಿಂಗಳಿಗೊಮ್ಮೆ ಹೋಗಿ, ಇಲ್ಲ ತಿಂಗಳಿಗೊಮ್ಮೆ ಅಮಾವಾಸ್ಯೆ ಪೂಜೆ ಮಾಡಿ ದೇವ್ರ ಹತ್ರ ನಿಂಬೆಹಣ್ಣಿಟ್ಟು ಅದನ್ನು ಮನೆ ದೃಷ್ಟಿ ತೆಗೆದೊಡೀರಿ, ಮನೆ ಮಂದಿಗೆಲ್ಲ ಮೊಟ್ಟೆ ದೃಷ್ಟಿ ತೆಗೆದೊಡೀರಿ, ಸೌತೆಕಾಯಿ ದೃಷ್ಟಿ ತೆಗೆದೊಡೀರಿ ಅಂತ ಯಾವಾಗಲೂ ಹೇಳ್ತಾ ಇರ್ತೀನಿ. ಬ್ಲ್ಯಾಕ್ ಮ್ಯಾಜಿಕ್ ಮಾಡಿದವ್ರು ಯಾರೂ ಉದ್ಧಾರ ಆಗೋದಿಲ್ಲ. ಮಾಡಿರೋರಿಗೆ ಒಂದು ಶಕ್ತಿಶಾಲಿ ದೇವತೆ ಹತ್ರ ಹೋಗಿ ಯಾರು ಮಾಡಿದರೋ ಅವ್ರು ಅವ್ರು ಯಾರೂ ನನಗೆ ಗೊತ್ತಿಲ್ಲ, ನನ್ನ ಹತ್ರ ಮಾಟ ಮಂತ್ರ ಬರೋದು ಬೇಡ, ಅವ್ರ ಹತ್ರನೂ ಹೋಗೋದು ಬೇಡ, ಅದು ಭೂಗತ ಆಗಿಬಿಡಲಿ, ಯಾರಿಗೂ ತೊಂದರೆ ಕೊಡೋದು ಬೇಡ ಅಂತ ದೇವ್ರ ಹತ್ರ ಕೇಳಿಕೊಂಡು ಪ್ರಾರ್ಥನೆ ಮಾಡಿ ಯಾವ್ದಾರು ಒಂದು ಒಳ್ಳೆ ದೇವ್ರ ಹತ್ರ ಹೋಗಿ ಅವ್ರ ಮನೆ ಹಾಳಾಗಲಿ, ಅವ್ರ ಹೆಣ್ಣು ತಿನ್ನಲಿ, ಮಣ್ಣು ತಿನ್ನಲಿ, ಗಂಡು ತಿನ್ನಲಿ ಅಂತ ಯಾವುದೇ ಕಾರಣಕ್ಕೂ ಹೇಳೋಕೆ ಹೋಗ್ಬೇಡಿ. ನೀವೇನಾದರೂ ಹೇಳ್ತು ಅಂದರೆ ಬ್ಲ್ಯಾಕ್ ಮ್ಯಾಜಿಕ್ ಜಾಸ್ತಿ ಆಗುತ್ತೆ. ಮನೆಯಲ್ಲಿ ಇಪ್ಪತ್ನಾಲ್ಕು ಗಂಟೆನೂ ಶತ್ರುಗಳ ಬಗ್ಗೆ ಮಾತಾಡಬಾರ್ದು, ಮಾಟ ಮಾಟ ಮಂತ್ರ ಮಂತ್ರ ಅಂತ ಮಾತಾಡಬಾರ್ದು. ಒಂದು ಸಲ ಮಾಟ ಅಂತಂದರೆ ಸಾಕು, ನಾಲ್ಕು ಸಲ ಓ ನಾನು ಇಲ್ಲೇ ಇದ್ದೀನಿ ಅಂತ ಬರುತ್ತಂತೆ ಅದು. ಹಾಗಾಗಿ ಮಾತಾಡಬಾರ್ದು, ಕೆಟ್ಟದಾಗ ಆಲೋಚನೆ ಮಾಡಬಾರ್ದು. ಮನಸ್ಸಿನಂತೆ ಮಹಾದೇವ ಅಂತಾರಲ್ವ, ನಮ್ಮ ಮನಸ್ಸಿನಲ್ಲಿ ನಾವೇನು ಯೋಚನೆ ಮಾಡ್ತೀವಿ ಅದೇ ಬರೋದು, ಆಯಿತಾ? ಉಪ್ಪಿಟ್ಟು ಮಾಡಾಯಿತು, ದೋಸೆ <laughs> ಮಾಡಾಯಿತು, ಇವಾಗ ಎಲ್ಲನೂ ಬಾಕ್ಸ್ಗೂ ಹಾಕ್ಕೊಟ್ಟಾಯಿತು. ಈಗ ಪೂಜೆ ಸಾಮಾನೆಲ್ಲ ತೊಳ್ಕೊಳ್ತಾ ಇದ್ದೀನಿ. ಇದ್ರ ಬದ್ ಮಧ್ಯದಲ್ಲಿ ತುಂಬ ಕೆಲಸಗಳಾಗುತ್ತೆ. ಮನೆ ಒರೆಸಿ, ಕಸ ಗುಡಿಸಿ, ಮನೆ ಒರೆಸಿ ಎಲ್ಲ ತುಂಬ ತುಂಬ ಕೆಲಸಗಳಾಯಿತು. ಅದರ ಮಧ್ಯದಲ್ಲಿ ಪೂಜೆ ಸಾಮಾನು ತೊಳ್ಕೊಂಡೆ. ತೊಳ್ಕೊಂಡಾಗ ಇದನ್ನೆಲ್ಲ ನೀಟಾಗಿ ಬರಬಟ್ಟೆನಲ್ಲಿ, ಕಾಟನ್ ಬಟ್ಟೆ, ಅದರಲ್ಲೂ ಬನೀನ್ ಬಟ್ಟೆ ಆದರೆ ಇನ್ನೂ ಚೆಂದ, ಅದನ್ನು ಒರೆಸಿ ನಾಮ ಅರಿಶಿನ ಕುಂಕುಮ ಇಡಬೇಕು. ಮೊದಲನೇದಾಗಿ ನಮ್ಮ ದೇವ್ರಿಗೆ ಯಾವ ಹೂವು ಇಡಬೇಕು, ನಾಮನ, ವಿಭೂತಿನ, ಅರಿಶಿನ ಕುಂಕುಮನ ಅನ್ನೋದನ್ನ ತಿಳ್ಕೊಬೇಕು. ಯಾವುದೋ ಅದು ಹೆಂಗೋ ಏನೋ ದೇವ್ರು ಹೇಳಿ ತೋರಿಸಿದ್ದಾರೆ ಅಂತ ಖಂಡಿತ ಪೂಜೆ ಮಾಡೋಕ್ಕೆ ಹೋಗಬೇಡಿ. ಮೊದಲನೇದಾಗಿ ನಮ್ಮ ದೇ ಮನೆ ದೇವರಿಗೆ ಏನಿಷ್ಟ, ನಾಮ. ನಾಮ ಅಂದರೆ ಪ್ರತಿಯೊಂದು ಫೋಟೋಕ್ಕೂ ನಾಮನ ಇಡಿ.
ನಾ ಇದಾದ ವಿಭೂತಿ ಕಟ್ಟಿ ಆದರೆ ಎಲ್ಲ ದೇವ್ರಿಗೂ ವಿಭೂತಿ ಕಟ್ಟಿ ಇಡಿ. ಈ ದೇವ್ರಿಗೊಂದು ವಿಭೂತಿ, ಆ ಆ ದೇವ್ರಿಗೆ ಗಂಧ, ಈ ದೇವ್ರಿಗೆ ನಾಮ ಅಂತ ಇಡೋಕ್ಕೆ ಹೋಗಬೇಡಿ. ನಮ್ಮ ಮನೆ ದೇವ್ರಿಗೆ ಏನು ಇಷ್ಟನೋ ಆ ಇಷ್ಟ. ಯಾಕೆಂದರೆ ನಮ್ಮನೆ ದೇವ್ರ ಹತ್ರ ಅವರೆಲ್ಲರೂ ಬಂದಿರೋದು, ಹಂಗಾಗಿ ನಮ್ಮ ದೇವ್ರ ಹತ್ರನೇ ಎಲ್ಲ ನಮ್ಮ ದೇವ್ರು ಹೇಗಿದ್ದಾರೋ ಅದೇ ಥರನೇ ಇರಬೇಕು. ಹೂವನೂ ಅಷ್ಟೇ, ಆಯಾ ದೇವ್ರುಗಳಿಗೆ ಏನು ಇಷ್ಟ ಪೋ ನಮ್ಮ ಮನೆ ದೇವ್ರಿಗೆ ತುಳಸಿ ಇಷ್ಟ, ಗಣೇಶಂಗೆ ಮಾತ್ರ ತುಳಸಿ ಇಡಬೇಡಿಯಪ್ಪ. ಗಣೇಶ ದೇವ್ರ ಫೋಟೋದಲ್ಲಿ ಯಾವುದೋ ಒಂದು ಮೂಲೆಯಲ್ಲಿ ಇದ್ದರೂ ಸಹ ತುಳಸಿ ಇಡಬೇಡಿ. ನೀಟಾಗಿ ನಿಮಗೆ ಯಾವ ಮನೆ ದೇವ್ರಿಗೆ ಯಾವ ಹೂವು ಇಷ್ಟ ಅನ್ನೋದು ತಿಳ್ಕೊಂಡು, ನೈವೇದ್ಯ ಇಷ್ಟನಾ, ಕೆಲವು ದೇವರಿಗೆ ಧೂಪ ಇಷ್ಟ. ನಮ್ಮ ತಿಮ್ಮಪ್ಪಂಗೆ ಧೂಪ ಅಂದರೆ ತುಂಬ ತುಂಬ ಇಷ್ಟ. ಹಾಗಾಗಿ ಧೂಪ ಕಂಪಲ್ಸರಿಯಾಗಿ ಧೂಪ ಹಾಕಲೇಬೇಕು. ಧೂಪ ಹಾಕಿ ಪೂಜೆ ಮಾಡ್ತೀವಿ. ಈ ಒಂದು ಗುರುವಾರ ನಮ್ಮ ರಾಯರ ವಾರ, ನಮ್ಮ ರಾಯರು ನಮ್ಮ ದತ್ತಪ್ಪನ ವಾರ ಆದ್ದರಿಂದ ನಾನು ನನ್ನ ಸದಾನಂದ ಮಹಾರಾಜರ ವಾರ ಆದ್ದರಿಂದ ಆದ್ದರಿಂದ ನಾನು ಮಾಡ್ತಾಯಿದ್ದೀನಿ. ಶುಕ್ರವಾರ ದಿನ ನಾನು ಆಶ್ರಮಕ್ಕೆ ಹೋಗಬೇಕು ಅಂದ್ಕೊಂಡೆ, ಮತ್ತು ಮಿಸ್ ಆಯಿತು. ನೋಡಬೇಕು, ನೆಕ್ಸ್ಟ್ ಶುಕ್ರವಾರನಾದರೂ ಹೋಗಿ ಖಂಡಿತ ಖಂಡಿತ ಬರ್ತೀನಿ. ಯಾರಾದರೂ ಬರೋರಿದ್ದರೆ ಮುಂದಿನ ಶುಕ್ರವಾರ ಖಂಡಿತ ಬನ್ನಿ, ನಾನು ಆಶ್ರಮಕ್ಕೆ ಬರ್ತಾಯಿದ್ದೀನಿ. ಒಂದು ಸಲ ಆರತಿ ನೋಡ್ಕೊಂಡು ಬನ್ನಿ, ಕಷ್ಟ ಎಲ್ಲ ಬಗೆಹರುತ್ತೆ. ಎಂಥ ಬ್ಲ್ಯಾಕ್ ಮ್ಯಾಜಿಕ್ ಆಗಿರಲಿ ಅಪ್ಪ, ತಲೆ ಮೇಲೆ ನಿಂಬೆಹಣ್ಣು, ಮಲೆ ಉಂಡೆ, ಕಡ್ ಮಡಕೆ, ಕುಡಿಕೆ, ಮರಿ ತಲೆ, ಕುರಿ ತಲೆ, ಹಂದಿ ತಲೆ ಏನೇ ಮನೆ ಬಾಗಿಲು ಮಾಡಿಸಾಕಿರಲಿ, ತಲೆ ಕೆಡಿಸ್ಕೊಂಬೇಡಿ. ಒಂದು ಸಲ ನಾನು ಸದಾನಂದ ಮಹಾರಾಜರ ಆಶ್ರಮಕ್ಕೆ ಬಂದು ಆರತಿ ನೋಡ್ಕೊಂಡೋಗಿ ನಮ್ಮಪ್ಪನ ತೀರ್ಥನ ಮೈ ಮೇಲೆ ಹಾಕಿಸ್ಕೊಳ್ಳಿ. ಅಲ್ಲಿ ಅಲ್ಲಿ ಬಂದು ಕೂತ್ಕೊಂಡು ನೋಡಿ, ನಿಮಗೇ ಗೊತ್ತಿಲ್ಲ ನಿಮ್ಗೆ ಬದಲಾವಣೆಗಳಾಗತ್ತೆ. ಫಸ್ಟ್ ಬಂದವ್ರಿಗೆ ನೆಮ್ಮದಿ ನಿದ್ರೆ ಮಾಡೋಕ್ಕೆ ಕಲಿಸ್ತಾರೆ ಫಸ್ಟ್ ನಮ್ಮ ಗುರುಗಳು. ಅದೇ ಅವ್ರು ಮಾಡೋ ಆಶೀರ್ವಾದ. ಎಲ್ಲರೂ ಮಂಗಳಾರತಿ ತಗೊಳ್ಳಿ. ಆನಂದ ತಪ್ಪ ಯಾವತ್ತೂ ಒಳ್ಳೇದು ಮಾಡಲಿ, ನಮ್ಮ ರಾಯರು ಒಳ್ಳೇದು ಮಾಡಲಿ, ನಮ್ಮ ಸದಾನಂದ ಮಹಾರಾಜರು ಅವ್ರ ಆಶೀರ್ವಾದ ಪ್ರತಿಯೊಬ್ಬರು ನನ್ನ ವೀಡಿಯೋ ನೋಡೋ ನೋಡೋ ಪ್ರತಿಯೊಬ್ಬರು ವೀಕ್ಷಕರ ಮೇಲೆ ಇರಲಿ ಅಂತ ಹೇಳ್ತೀನಿ. ಇದೆಲ್ಲ ಮಾಡಾದಮೇಲೆ ಸುಸ್ತಾಗ್ಬಿಟ್ಟೆ, ಯಾಕೆಂದರೆ ಏನೂ ಒಂದು ಲೋಟ ನೀರು ಕುಡ್ದಿರಲಿಲ್ಲ. ಫಸ್ಟು ನಾನು ಕಾಫಿ ಪ್ರಿಯೆ, ರಾಗಿ ಮಾಲ್ಟು ಸಹ ಕುಡಿಲಿಲ್ಲ, ಯಾಕೆಂದರೆ ಪೂಜೆ ಮಾಡದೆ ಹೇಗೆ ಕುಡಿಯೋದಲ್ವ ಅಂತಂದ್ಬಿಟ್ಟು ಬೇಗ ಬೇಗ ಸಿಂಕಲ್ಲಿ ಪಾತ್ರೆ ಇದ್ದರೂ ಪರವಾಗಿಲ್ಲ, ಪಾತ್ರೆ ಏನು ಅಂದರೆ ಎಂಜಲು ತಟ್ಟೆ ಏನಲ್ಲ, ಅಡುಗೆ ಮಾಡಿದ್ವಲ್ಲ ಅದೆಲ್ಲ ಅಲ್ಲಲ್ಲೇ ಇಟ್ಟಿದೆ. ಬೇಗ ಬೇಗ ಹಾಲನ್ನು ಬಿಸಿ ಮಾಡ್ಕೊಂಡು ಕಾಫಿ ಮಾಡ್ಕೊಂಡು ಬೇಗ ಕುಡಿದು ಬಿಡೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you. Next ವಿಡಿಯೋದಲ್ಲಿ ಸಿಗ್ತೀನಿ.